ನಮಸ್ಕಾರ ಗೆಳೆಯರೇ. Banking sector stock market Sensex Nifty ಒಂದು ಹೊಸ ಹೈಯನ್ನು ಮಾಡಿದ್ರೂ ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಪ್ರೈವೇಟ್ ಸೆಕ್ಟರ್ ಬ್ಯಾಂಕಿಂಗ್ ಏನಿದೆಲ್ಲ ಅದು ಇನ್ನೂ ಓಡೋಕ್ಕೆ ಸ್ಟ್ರಗಲ್ ಮಾಡ್ತಿದೆ. ಇಂಥ ಒಂದು ಕಂಡೀಷನ್ನಲ್ಲಿ ನಾವು ಇವಾಗ ಒಂದು ಲೈಫ್ ಟೈಮ್ ಹೈನಲ್ಲಿರುವ ಸೆನ್ಸೆಕ್ಸ್ ನಿಫ್ಟಿ ಇಂಥ ಟೈಮಲ್ಲಿ ನಾವು ಬ್ಯಾಂಕಿಂಗ್ ಸೆಕ್ಟ್ರದಿಂದ ಇಂಥ ಒಂದು ಒಳ್ಳೆಯ ಸ್ಟಾಕ್ಸನ್ನು ಆರಿಸಬೇಕು. ಆ ಬ್ಯಾಂಕಿಂಗ್ ಸ್ಟಾಕ್ಸು ಒಂದು ಕಡಿಮೆ ರೇಟಲ್ಲಿ ದೊರೆಯುತ್ತವೆ ನಂಬರ್ ಒನ್ ಮಾರ್ಕೆಟಲ್ಲಿ. ನಂಬರ್ ಟು, ಆ ಬ್ಯಾಂಕಿಂಗ್ ಸ್ಟಾಕ್ಸದ್ದು ಫಂಡಮೆಂಟಲ್ ತುಂಬ ಚೆನ್ನಾಗಿರಬೇಕು. ಅಂದರೆ ನಾವು ಎರಡು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಕಂಟಿನ್ಯೂಸ್ ಆಗಿ ಅದರಲ್ಲಿ ಇನ್ವೆಸ್ಟೆಡ್ ಇದ್ದರೆ ಆ ಬ್ಯಾಂಕಿಂಗ್ ಫಂಡಮೆಂಟ್ಸಲ್ಲಿ ಏನೂ ಚೇಂಜಸ್ ಬಂದಿರಬಾರ್ದು. ಅಂದರೆ ಅದು ನಮಗೆ ಒಳ್ಳೆಯ ರಿಟರ್ನ್ ಕೊಡುವಂಥ ಶಕ್ತಿ ಇರುತ್ತೆ. ಬನ್ನಿ ನೋಡೋಣ ಇಂಥ ಯಾವ ಸ್ಟಾಕ್ಸ್ ಇದೆ ಬ್ಯಾಂಕಿಂಗ್ ಸ್ಟಾಕ್ಸು, ಅದು ಕಡಿಮೆ ರೇಟಲ್ಲಿ ದೊರೀತಿದೆ, ಫಂಡಮೆಂಟಲ್ಸ್ ಚೆನ್ನಾಗಿದೆ ಮತ್ತು ಅವ್ರದ್ದು ಕ್ವಾರ್ಟರ್ಲಿ ಆ್ಯಂಡ್ ಕ್ವಾರ್ಟರ್ಲಿ ರಿಸಲ್ಟ್ಸು ಚೆನ್ನಾಗಿ ಬರ್ತಾಯಿದೆ. ಮುಂದೆ ಬರೋ ಸಮಯದಲ್ಲಿ ನಮಗೆ ಒಂದು ಒಳ್ಳೆಯ ಹಣವನ್ನು ಗಳಿಸಿಕೊಡುವಂಥ ಶಕ್ತಿಯನ್ನು ಈ ಬ್ಯಾಂಕಿಂಗ್ ಸ್ಟಾಕ್ಸು ಹೊಂದಿವೆ. ನನ್ನ ಪ್ರಕಾರ ಗೆಳೆಯರೆ, ಈ ಬ್ಯಾಂಕಿಂಗ್ ಇಂಡೆಕ್ಸಲ್ಲಿ ನನ್ನ ನನ್ನ ಪರವಾಗಿ ಒಂದು ಇಂಡಸ್ಇಂಡ್ ಬ್ಯಾಂಕ್, ಇದು ಒಂದು ಲಾರ್ಜ್ ಕ್ಯಾಪ್ಸ್ ಬ್ಯಾಂಕು. ಈ ಇಂಡಸ್ಇಂಡ್ ಬ್ಯಾಂಕನ್ನು ನೀವು ಡೆಫಿನೆಟ್ಲಿ ಆಗಿ ಲಾಂಗ್ ಟರ್ಮ್ಗಾಗಿ ಕನ್ಸಿಡರ್ ಮಾಡ್ಬೋದು. ಒಂದು ಸಾವಿರದ ನಾಲ್ಕುನೂರ ನಲವತ್ತೈದು ಈ ಸ್ಟಾಕ್ನ ಪ್ರೈಸ್ ಆಗಿದೆ ಇವತ್ತು. ಈ ಸ್ಟಾಕ್ಸದ್ದು ಸ್ವಲ್ಪ ಫಂಡಮೆಂಟಲ್ಸ್ ನೋಡೋಕೆ ಕೂತ್ರೆ ಒಂದು ಲಕ್ಷ ಹನ್ನೆರಡು ಸಾವಿರದ ಹನ್ನೆರಡು ಸಾವಿರ ಮಾರ್ಕೆಟ್ ಕ್ಯಾಪಿಟಲ್ ಕರೋಡ್ದು ಮಾರ್ಕೆಟ್ ಕ್ಯಾಪಿಟಲ್ ಇದೆ ಇದ್ರದ್ದು. ಪಿ ಪಿ ನೋಡಿ ಹನ್ನೆರಡು ಪಾಯಿಂಟ್ ಐವತ್ನಾಲ್ಕು. ಟೋಟಲ್ ಬ್ಯಾಂಕಿಂಗ್ ಸೆಕ್ಟರ್ ಪಿ ಹತ್ತೊಂಬತ್ತಿದೆ, ಬಟ್ ಸ್ಟಾಕ್ ಪಿ ಹನ್ನೆರಡಿದೆ. That means stock IndusInd bank stock ಒಂದು ಕಡಿಮೆ ರೇಟಲ್ಲಿ ನಮಗೆ ಸದ್ಯಕ್ಕೆ ಪ್ರೆಸೆಂಟ್ ಸಿಚುವೇಷನ್ದಲ್ಲಿ ಮಾರ್ಕೆಟ್ದಲ್ಲಿ ಸಿಗ್ತಾ ಇದೆ. Fifty two week high low ನೋಡ್ಬೋದು ನೀವು, ಒಂದು ಸಾವಿರದ ಮುನ್ನೂರು, ಒಂದು ಸಾವಿರದ ಏಳ್ನೂರು, ಅಂದರೆ ಒಂದು ಸೆಂಟ್ರಲ್ಲಿದೆ ಇದು. Not fifty two week ಲೋದಲ್ಲಿದೆ, ನೋ ಹೈದಲ್ಲೂ ಇಲ್ಲ. ಒಂದು ಒಂದು ಸಾವಿರದ ಐದುನೂರು ಒಂದು ಒಂದು ರೀಸನೇಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ IndusInd bank stock. Dividend dividend ನೋಡೋಕೆ ಕೂತ್ರೆ ಒನ್ ಪರ್ಸೆಂಟ್ ಡಿವಿಡೆಂಡ್ ಈಲ್ಡ್, ಅಂದರೆ ಒಳ್ಳೆ ಒಂದು ಸ್ಟಾಕು. ಕ್ವಾರ್ಟರ್ಲಿ ರಿಸಲ್ಟ್ ನೋಡೋಕೆ ಕೂತ್ರೆ ಈ ನೀವು last five years quarterly result ನೋಡೋಕೆ ಕೂತ್ರೆ ಸತತವಾಗಿ ಈ ಬ್ಯಾಂಕು ತಮ್ಮ ರೆವೆನ್ಯೂ ಮತ್ತು ನೆಟ್ ಪ್ರಾಫಿಟಲ್ಲಿ ಇಂಪ್ರೂವ್ಮೆಂಟನ್ನು ತೋರಿಸ್ತಿದೆ. ಇಲ್ಲಿ ನೀವು ಒಂದು ನಿಮಿಷ, ಇದು ಕೆಳಗಡೆ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ರೆವೆನ್ಯೂ ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಈ ಐದು ವರ್ಷದ ಕಂಟಿನ್ಯೂ ಹಾಗೆ ನೋಡೋಕೆ ಕೂತ್ರೆ ರೆವೆನ್ಯೂ ನೋಡಿ ಇಪ್ಪತ್ತೆಂಟು ಸಾವಿರದ ಏಳ್ನೂರು, ಇಪ್ಪತ್ತೆಂಟು ಸಾವಿರದ ಒಂಬೈನೂರು, ಮೂವತ್ತು ಸಾವಿರದ ಎಂಟುನೂರು, ಮೂವತ್ತಾರು ಸಾವಿರ, ನಲವತ್ತೈದು ಸಾವಿರ ನಲವತ್ತೈದು ಸಾವಿರ ಕರೋಡ್ ರುಪೀಸು ಇದು ರೆವೆನ್ಯೂ ಇದೆ. ಇವಾಗ ನೆಟ್ ಪ್ರಾಫಿಟು, ರೆವೆನ್ಯೂ ಬಿಡಿ, ನೆಟ್ ಪ್ರಾಫಿಟ್ ನೋಡಿ ಕಂಟಿನ್ಯೂಸ್ ಆಗಿ ನೆಟ್ ಪ್ರಾಫಿಟ್ಗಳು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಮಾತ್ರ ಇವ್ರದ್ದು ನೆಟ್ ಪ್ರಾಫಿಟ್ ಕಡಿಮೆ ಆಗಿತ್ತು. But apart from that continuous ಆಗಿ ಬ್ಯಾಂಕಿದು ನೆಟ್ ಪ್ರಾಫಿಟು ಇನ್ಕ್ರೀಸ್ ಇನ್ಕ್ರೀಸ್ ಆಗ್ತಾ ಹೋಗ್ತಿದೆ IndusInd bank. Debt to equity ratio ನೋಡ್ಬೋದು ನೀವು. ಡೆಟ್ ಟು ಇಕ್ವಿಟಿ ಬ್ಯಾಂಕಿಂಗ್ದು ನೆಗ್ಲಿಜಿಬಲ್ ಡೆಟ್ ಇದೆ.
ಈ ಬ್ಯಾಂಕಿಂಗ್ ಸ್ಟಾಕು ನಾನು ನಾನು ತ್ರೀ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ರುಪೀಸಿಂದ ನಾನು ಬೈ ಮಾಡಿದ್ದೀನಿ. ನನ್ನ ಪೋರ್ಟ್ಫೋಲಿಯೋದಲ್ಲಿ ಈ ಸ್ಟಾಕು ಇದೆ. ಮತ್ತು ನಿಮಗೂ ಹೇಳ್ತೀನಿ, ಇಂಡಸ್ಇಂಡ್ ಬ್ಯಾಂಕನ್ನು ಡೆಫಿನೆಟ್ಲಿ ಕನ್ಸಿಡರ್ ಮಾಡಬೇಕು. ಒಂದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಸಲುವಾಗಿ ನಿಮಗೆ ಒಳ್ಳೆಯ ದುಡ್ಡನ್ನು ಕೊಟ್ಟೇ ಕೊಡುತ್ತೆ. ಬನ್ನಿ ಗೆಳೆಯರೆ, ಇವಾಗ ನಮ್ಮ ಸೆಕೆಂಡ್ ಬ್ಯಾಂಕ್ ಯಾವುದು ಅಂತ ನೋಡೋಣ ಇನ್ವೆಸ್ಟ್ಮೆಂಟ್ ಸಲುವಾಗಿ. ಅದು ನನ್ನ ಫೇವ್ರೇಟ್ ಇರೋ bank A U small A U small finance bank. ಇದು ನನಗೆ A U A U small finance bank A U small finance ಬ್ಯಾಂಕನ್ನು ಸೆಲೆಕ್ಟ್ ಮಾಡಿದ ಯಾಕೆ ಮಾಡೋಕ್ಕೆ ರೀಸನ್ ಏನು ಅಂದರೆ, ನಂಬರ್ ಒನ್, ಒಂದು ಮಿಡ್ ಕ್ಯಾಪ್ ಬ್ಯಾಂಕ್ ಆಗಿದೆ. ನಂಬರ್ ಟು, ಲಿಸ್ಟಾಗಿ ಒಂದು ನಾಲ್ಕೈದು ವರ್ಷ ಆಯಿತು. ಒಂದು ಒಳ್ಳೆ ಡಿಫಿಕಲ್ಟ್ ಫೇಸಲ್ಲಿ ಕೂಡ ಈ ಸ್ಟಾಕು, ಬ್ಯಾಂಕಿಂಗ್ ಸ್ಟಾಕು ಯಾವುದೇ ಥರದ ಒಂದು ಡಿಪ್ರೆಷನನ್ನು ಅಥವಾ ಯಾವುದೇ ಥರ ಒಂದು ಪ್ರಾಬ್ಲಮ್ಸನ್ನು ಒಂದು ಮಾರ್ಕೆಟ್ ಅಗೇನ್ಸ್ಟ್ ಇದು ಪರ್ಫಾರ್ಮೆನ್ಸ್ ಮಾಡಿಲ್ಲ. ಇದು ಐದು ವರ್ಷದ ಗ್ರಾಫ್ ನೋಡೋಕೆ ಕೂತ್ರೆ ನಾವು ಇಲ್ಲಿ ನೋಡ್ಬೋದು, ಕ ಸತತವಾಗಿ ಇದು ಬ್ಯಾಂಕು ಒಂದು ಡಿಫಿಕಲ್ಟ್ ಫೇಸಲ್ಲಿ ಕೂಡ ತನ್ನ ಒಂದು ಒಳ್ಳೆ ರಿಸಲ್ಟನ್ನು ತೋರಿಸಿ ಸ್ಟಾಕು ಜಾಸ್ತಿ ಕರೆಕ್ಷನ್ನ ಕೊಟ್ಟಿಲ್ಲ, ಸ್ಟ್ರೆಂತನ್ನು ತೋರಿಸ್ತಿದೆ. ಇದು ಮೇಲೆ ಹೋಗೋಕ್ಕೆ ಒಂದು ಅವಕಾಶವನ್ನು ಮಾತ್ರ ನೋಡ್ತಿದೆ. ಯಾವಾಗ ಬ್ಯಾಂಕಿಂಗ್ ಸೆಕ್ಟರ್ದಲ್ಲಿ ಬೂಮ್ ಬರುತ್ತೋ ಆವಾಗ ಡೆಫಿನೆಟ್ಲಿ ಆಗಿ ಹೇಳ್ತೀನಿ, A U small finance bank ಚೆನ್ನಾಗಿ ಪರ್ಫಾರ್ಮ್ ಮಾಡೇ ಮಾಡುತ್ತೆ. ಈ A U small finance bank ಇವಾಗ ಆರುನೂರ ಮೂವತ್ತ್ನಾಲ್ಕು ರೂಪಾಯಿಗೆ ನಮ್ಮ ಮಾರ್ಕೆಟಲ್ಲಿ ಸದ್ಯಕ್ಕೆ ಸಿಗ್ತಾ ಇದೆ. ಮಾರ್ಕೆಟ್ ಕ್ಯಾಪಿಟಲ್ ನೋಡೋಕೆ ಕೂತ್ರೆ ನಲವತ್ತೇಳು ಸಾವಿರ ಕರೋಡ್ದು ಮಾರ್ಕೆಟ್ ಕ್ಯಾಪಿಟಲ್ ಆಗಿದೆ. ಪಿ ಮೂವತ್ತರ ಪಿದಲ್ಲಿ ಸ್ಟಾಕ್ ಸಿಗ್ತಾ ಇದೆ. ಒಳ್ಳೆಯದು. ಡಿವಿಡೆಂಡ್ ಸ್ಟಾಕ್ ಆಲ್ಮೋಸ್ಟ್ ಡಿವಿಡೆಂಡ್ ಕೊಡೋಲ್ಲ ಇದು, ಸುಮ್ಮನೆ ಒಂದು ಸ್ವಲ್ಪ ಪಟ್ಟಿಗೆ ಡಿವಿಡೆಂಡ್ ಕೊಡುತ್ತೆ, ನೋ ಪ್ರಾಬ್ಲಮ್. ಬಟ್ ಫಂಡಮೆಂಟಲ್ ಸ್ಟಾಕ್ಸ್ದು ಚೆನ್ನಾಗಿದೆ. ನಾವು last five years track record ಪರ ರಿಸಲ್ಟ್ದು ಟ್ರ್ಯಾಕ್ ರೆಕಾರ್ಡ್ ನೋಡೋಕೆ ಕೂತ್ರೆ, ಲಾಸ್ಟ್ ಫೈವ್ ಇಯರ್ಸಲ್ಲಿ ಇದು ಓನ್ಲಿ ಏಯ್ಟಿ ಏಯ್ಟ್ ಪರ್ಸೆಂಟ್ ರಿಟರ್ನನ್ನು ಕೊಟ್ಟಿದೆ. ಬಟ್ ಅದಕ್ಕಿಂತ ಮು ಅದಕ್ಕಿಂತ ಇಂಪಾರ್ಟೆಂಟ್ ಏನು ಅಂದರೆ, two thousand twenty, twenty one, twenty two, twenty three, twenty four ಈ ಫೈವ್ ಇಯರ್ಸಲ್ಲಿ ಕನ್ಸಿಸ್ಟೆಂಟಾಗಿ ಬ್ಯಾಂಕಿನ ರೆವೆನ್ಯೂ ಏನಿದೆ ಅದು ಜಾಸ್ತಿ ಆಗಿದೆ. ಮತ್ತು ನೆಟ್ ಪ್ರಾಫಿಟಲ್ಲಿಯೂ ಕೂಡ ನೋಡ್ಬೋದು, ನೆಟ್ ಪ್ರಾಫಿಟು ಕೂಡ ಕಂಟಿನ್ಯೂಯಸ್ ಆಗಿ ಬ್ಯಾಂಕಿಂದು ಜಾಸ್ತಿ ಆಗ್ತಾ ಹೋಗ್ತಿದೆ. ಇಂಥ ಒಂದು ಎಲ್ಲ ಒಳ್ಳೆಯ ಗುಣಗಳು ಇರುವಾಗ ಈ ಎ ಯು ಸ್ಮಾಲ್ ಫೈನಾನ್ಸನ್ನು ನಾವು ಡೆಫಿನೆಟ್ಲಿ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಲೇಬೇಕು. ನೀವು ನಿಧಾನವಾಗಿ ಇದರಲ್ಲಿ five to six percent of your five five percent, at least five percent, ಒಂದು ಐದು ಪರ್ಸೆಂಟು ನಿಮ್ಮ ಪೋರ್ಟ್ಫೋಲಿಯೋ ಏನಿದೆ ಅಲ್ಲ, ಆ ಥರ ಐದು ಪರ್ಸೆಂಟು ದುಡ್ಡನ್ನು ನೀವು ಎ ಯು ಸ್ಮಾಲ್ ಫೈನಾನ್ಸಲ್ಲಿ ಹಾಕ್ಬೋದು. ನಿಮಗೆ ಒಂದು ಒಳ್ಳೆಯ ದುಡ್ಡನ್ನು ಗಳಿಸಿಕೊಡುವಂಥ ಶಕ್ತಿ ಈ ಬ್ಯಾಂಕು ಹೊಂದಿದೆ. The third stock which I am going to tell you, that Ujjivan Small Finance Bank. Ujjivan Ujji ಇವಾಗ ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕನ್ನು ನಾನು ಯಾಕೆ ತೊಗೊಂಡೆ, ಇದರ ಹಿಂದೆ ಏನು ರೀಸನು ಅಂದರೆ ನಿಮಗೆ ಹೇಳ್ತೀನಿ. ಉಜ್ಜೀವನ್ ಸ್ಮಾಲ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕನ್ನು ನಾನು ತುಂಬ ದಿನದಿಂದ ಟ್ರ್ಯಾಕ್ ಮಾಡ್ತಿದ್ದೀನಿ. ಇದು ಸ್ಟಾಕು ಅರವತ್ತೈದು ಅರವತ್ತಾರು ರೂಪಾಯಿ ಸ್ಟಾಕು ಹನ್ನೊಂದು ರೂಪಾಯಿ ಕೂಡ ಇದು ಹೋಗಿತ್ತು. ಹನ್ನೊಂದು ರೂಪಾಯಿಯಿಂದ ಮತ್ತೆ ರಿವರ್ ಚೆನ್ನಾಗಿ ಓಡ್ತಾ ಪರ್ಫಾರ್ಮ್ ಮಾಡಿ ಇವಾಗ ನಲವತ್ತೈದು ರೂಪಾಯಿ ಒಂದು ಪ್ರೈಸಲ್ಲಿ, ನಲವತ್ತ್ನಾಲ್ಕು ರೂಪಾಯಿ ಅರವತ್ತು ಪೈಸೆ, ನಲವತ್ತೈದು ರೂಪಾಯಿ ಪ್ರೈಸಲ್ಲಿ ನಮಗೆ ಮಾರ್ಕೆಟಲ್ಲಿ ಸಿಗ್ತಾ ಇದೆ. ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ದು ಮಾರ್ಕೆಟ್ ಕ್ಯಾಪಿಟಲ್, ಒಂದು ಸ್ಮಾಲ್ ಕ್ಯಾಪ್ ಬ್ಯಾಂಕ್ ಇದು, eight thousand six hundred crore market capital ಇದೆ. ಡಿವಿಡೆಂಡ್ ಈಲ್ಡ್, ಈ ಸರಿ ಇವರು ಡಿವಿಡೆಂಡ್ ಜಾಸ್ತಿ ಕೊಟ್ಟಿದ್ದರು. ಆದರೆ ನನಗನ್ಸುತ್ತೆ ನೆಕ್ಸ್ಟ್ ಟೈಮ್ ಈ ರೀತಿ ಇವರು ಡಿವಿಡೆಂಡ್ ಕೊಡಲ್ಲ, ಒಂದು ತ್ರೀ ಪರ್ಸೆಂಟ್ ಡಿವಿಡೆಂಡ್ ಇದು ಜಾಸ್ತಿ ಆಗುತ್ತೆ. ಬಟ್ ನನಗನ್ಸುತ್ತೆ this kind of dividend we can't accept in future also. But the bankings in the banking sector, yes, this is a ಒಂದು ಸ್ಮಾಲ್ ಕ್ಯಾಪ್ ಬ್ಯಾಂಕು ಮತ್ತು ಮುಂದೆ ಒಳ್ಳೆಯ ಪರ್ಫಾರ್ಮ್ ಮಾಡೋಕ್ಕೆ ಡೆಫಿನೆಟ್ಲಿ ಇದು ಒಂದು ಮುಂದಾಗಿರುತ್ತೆ. ಫಂಡಮೆಂಟಲ್ಸ್ ಚೆನ್ನಾಗಿದೆ, ರಿಸಲ್ಟ್ಸು ಇವ್ರದ್ದು ಚೆನ್ನಾಗಿ ಬರ್ತಾಯಿದೆ. ನಾವು ರಿಸಲ್ಟನ್ನು ನೋಡೋದು ನೋಡ್ಬೋದು. ಒಂದು ನಿಮಿಷ, ರಿಸಲ್ಟ್ ಓಪನ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗ್ತಾ ಇದೆ. ಇಲ್ಲಿ ರೆವೆನ್ಯೂ ಕಂಟಿನ್ಯೂಸ್ ಆಗಿ ಅಪ್ ಆಗ್ತಿದೆ, ಬಟ್ಟು ನೆಟ್ ಪ್ರಾಫಿಟಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವ್ರಿಗೆ ನಾಲ್ಕುನೂರ ಹದಿನೈದು ಕೋಟಿ ರೂಪಾಯಿ ಲಾಸ್ ಆಗಿತ್ತು. ಅದು ಯಾಕೆ ಲಾಸ್ ಆಗಿತ್ತು ಅಂದರೆ ಅದು ಬ್ಯಾಡ್ ಲೋನ್ಸ್ನಿಂದ ಆಗಿರ್ಬೋದು. ಅದು ನಾನು ನಿಮಗೆ ಇದ್ರ ಮೇಲೆ ಯಾಕೆ ಲಾಸ್ ಟೂ ತೌಸಂಡ್ ಟ್ವೆಂಟಿ ಟೂದಲ್ಲಿ ಯಾಕೆ ಲಾಸ್ ಆಗಿತ್ತು ಅದನ್ನು ಒಂದು ಸಪ್ರೇಟೇ ನಾನು ವೀಡಿಯೋ ಮಾಡಿ ಇದರ ಬಗ್ಗೆ ಹೇಳ್ತೀನಿ. ಬಟ್ ಈ ಬ್ಯಾಂಕು ಅಲ್ಲಿಂದ ಟೂ ತೌಸಂಡ್ ಟ್ವೆಂಟಿ ಟೂ ಬಿಟ್ಟರೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಮತ್ತು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಕಂಟಿನ್ಯೂಸ್ ಆಗಿ ಒಂದು ಒಳ್ಳೆ ನೆಟ್ ಪ್ರಾಫಿಟನ್ನು ತೋರಿಸ್ತಿದೆ. ಮತ್ತು ಈ ಸ್ಟಾಕು ಡೆಫಿನೆಟ್ಲಿ ಆಗಿ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಟ್ಟರೆ, ಲಾಂಗ್ ಟರ್ಮ್ ಸಲುವಾಗಿ ನಾವು ಇಟ್ಕೊಂಡ್ರೆ, four to five years time ಕೊಟ್ಟರೆ ಡೆಫಿನೆಟ್ಲಿ ಈ ಸ್ಟಾಕು ಏಯ್ಟಿ ಹಂಡ್ರೆಡ್ ರುಪೀಸ್ ಮೇಲೆ ಹೋಗುತ್ತೆ. ಒಂದು ಒಳ್ಳೆಯ ಪ್ರಾಫಿಟನ್ನು ನಿಮಗೆ ಗಳಿಸಿಕೊಡೋಷ್ಟು ಸಾಮರ್ಥ್ಯವನ್ನು ಈ ಸ್ಟಾಕ್ ಹೊಂದಿದೆ. Thank you ಗೆಳೆಯರೆ. ವಿಡಿಯೋ ಲೈಕ್ ಆದರೆ ಡೆಫಿನೆಟ್ಲಿ, ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಬೇಕು. ಮತ್ತು ಸ್ಟಾಕ್ ಮಾರ್ಕೆಟ್ ಮತ್ತು ಮ್ಯೂಚುವಲ್ ಫಂಡ್ಗಳ ಯಾವುದೇ ಥರದ ಇನ್ಫಾರ್ಮೇಷನ್ಗಳ ಸಲುವಾಗಿ ಈ ನಿಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. Thank you.